ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಯಶು ಕನ್ನಡಿಗ. ಇವಾಗ ಎಲ್ಗಪ್ಪ ಹೋಗ್ತಾ ಇರೋದು ಅಂದರೆ ನಿಟ್ಟೂರ್ಗೆ ಹೋಗ್ತಾ ಇದ್ದೀನಿ, ರಾಣಿ ಎತ್ಕೊಂಬಿಟ್ಟು. ನಿನ್ನೆ ಇನ್ನು ಟ್ರಿಪ್ಪೆಲ್ಲ ಮುಗಿಸ್ಕೊಂಬಿಟ್ಟು ಬಂದೆ. ಎಷ್ಟು ದೀಪ ಎಷ್ಟು ದಿವಸನಪ್ಪ ಆಗಿದ್ದು ಅಂದರೆ ಮೂರು ದಿವಸ ಆಗಿತ್ತು. ಈಗ ಬಂದಿದ ತಕ್ಷಣ ಒಂದು ರಾಣಿಗೆ ಒಂದು ಬಾಡಿಗೆ ಇತ್ತು ಅಂತ ಹೇಳ್ಬಿಟ್ಟು ಸೀದಾ ಎತ್ಕೊಂಡು ಹೊರಟಿದ್ದೀನಿ ಈಗ. ಯಾಕಪ್ಪ ಅಂದರೆ ನಿಟ್ಟೂರ್ಗೆ ಹೋಗ್ಬೇಕು. ನಿಟ್ಟೂರಿಂದ ಬಳೆ ಬರ್ತಾವಲ್ಲ, ಪಿಟ್ಟು ಪಿಟ್ನೋ ಬಳೆ, ಆ ಬಳೆ ಹಾಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಓಕೆ, ನಿಮಗೆ ಹೋಗ್ತಾ ಸಿಗ್ತೀನಿ. ನಿನ್ನೆ ಟ್ರಿಪ್ ಹೋಗಿರೋ ವಿಡಿಯೋನೆಲ್ಲ ಯಾರ್ಯಾರು ನೋಡಿಲ್ಲ ಹೋಗಿ ನೋಡ್ಕೊಂಬರ್ರಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಎಲ್ಲ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಓಕೆ, ಇನ್ನು ಮುಂದೆ ಹೋಗ್ತಾ ಸಿಗ್ತೀನಿ ನಿಮಗೆ. ಗುರು, ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ, ಏನಪ್ಪ ಅಂದರೆ ಈ ರೈಲ್ವೆ ಗೇಟ್ ಹತ್ರ ಬಂದ್ಬಿಟ್ರೆ ಅರ್ಧ ಗಂಟೆ ಆದರೂ ತೆಗಿಯಲ್ಲ. ಇವತ್ತೇನೋ ಅದೃಷ್ಟನೋ ಏನೋ ಗೊತ್ತಿಲ್ಲ, ಇವತ್ತು ನೋಡ್ರೆ ಬೇಗ ತೆಗ್ಬಿಟ್ಟವ್ರು ಗೇಟು. ನೋಡಿ, ಇವರೇ ಪಾರ್ಟಿ, ಇವರೇ ಬಳೆ ಹಾಕೊಂಬರಕ್ಕೆ ಹೋಗ್ತಾ ಇರೋದು ಈಗ ನಿಟ್ಟೂರ್ಗೆ. ಸೀದಾ ಇನ್ನು ಬಳೆ ಹಾಕೋಣ ಹತ್ರ ಸಿಗ್ತೀನಿ. ಎಷ್ಟಪ್ಪ ಬಳೆ ಅಂದರೆ ಏಳು ಬಳೆ, ಅದನ್ನ ಹಾಕೊಂಬಿಟ್ಟು ಸಿಗ್ತೀನಿ ನಿಮಗೆ. ಅಲ್ಲಿ ಹೋಗ್ಬಿಟ್ಟು ಏನು ರೇಟು ಎಲ್ಲ ಹೇಳ್ತೀನಿ ಗುರು. ಫೈನಲಿ ಆ ಸಿಮೆಂಟು ಬಳೆ ಸಿಗ್ತಾವಲ್ಲ ಅಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಏನೇನು ಸಿಗ್ತವೆ ಅಂತ ಹೇಳ್ತೀನಿ ನೋಡಿ ಗುರು. ಇಲ್ಲಿ ಸ್ಟಾರ್ಟಿಂಗ್ ಎಷ್ಟಪ್ಪ ಅಂದರೆ ಎರಡೂವರೆ ಅಡಿಯಿಂದ ಸ್ಟಾರ್ಟ್ ಆಗುತ್ತೆ ಬಳೆಗಳು. ಎರಡೂವರೆಯಿಂದ ಫೈನಲ್ ಎಷ್ಟು ಅಡಿನಪ್ಪ ಅಂದರೆ ಐದು ಅಡಿ. ಈಗ ನಮ್ಮದು ಮೂರಡಿ ಲೋ ಮೂರಡಿ ಹೇಳಿರೋದು ಲೋಡ್ ಮಾಡ್ತಾವ್ರೆ. ಇಲ್ಲಿ ಏನೇನು ಸಿಗುತ್ತಪ್ಪ ಅಂದರೆ ಈ ಮೋಟ್ರುಗಳಿರ್ತಾವ ತೋಟದಲ್ಲಿ, ಅದು ಸ್ಟಾರ್ಟು ಡಬ್ಬ ಮತ್ತು ಶೆಡ್ ಹಾಕೋಕ್ಕೆ ಸಿಮೆಂಟ್ ಪಿಲ್ಲರ್ಗಳು ಎಲ್ಲ ಸಿಗ್ತವೆ. ನೆಗ್ಲಿಷಿಯಬಲ್ ಇದೆ, ಹಂಗೇನು ತೀರಾ ಹೆವಿ ರೇಟ್ ಏನಿಲ್ಲ. ಈಗ ನಾವು ಹಾಕಿಸ್ತಾ ಇರೋದು ಎಷ್ಟಪ್ಪ ಅಂದರೆ ಮುನ್ನೂರು ರೂಪಾಯಿ, ಮುನ್ನೂರ ಮೂವತ್ತು ಹೇಳಿದ್ರು. ಫೈನಲ್ ರೇಟು ಮುನ್ನೂರು ರೂಪಾಯಿ ಮಾಡಿಬಿಟ್ಟು ಏಳು ಬಳೆ ಹಾಕಿಸ್ತಿದ್ದೀವಿ. ಹಂಗೆ ಅದ್ರ ಕ್ಯಾಪು ಎಲ್ಲ ಸೇರಿ ಅದು ಆ ಕ್ಯಾಪ್ ಬಂದ್ಬಿಟ್ಟು ಆರುನೂರು ರೂಪಾಯಿ, ಆರುನೂರ ಐವತ್ತು ಹೇಳಿದ್ರು, ಅದು ಆರುನೂರು ರೂಪಾಯಿ ಮಾಡಿ ಹಾಕಿಸ್ತಾ ಇದ್ದೀವಿ. ನೋಡಿ ನಮ್ಮ ರಾಣಿ ನೋಡಿ, ಅಲ್ಲೇ ಮೂರು ದಿವಸ ಆಗೋಯ್ತು ಗುರು.
ಒಂದು ವಿಡಿಯೋ ತೆಗ್ದಂತ್ಯಾ? ವಿಡಿಯೋ ಯಾಕೆ?
ಯೂಟ್ಯೂಬ್
ಯೂಟ್ಯೂಬ್ ಅಂತ ಬಿಟ್ಕೊಳ್ಳಿ.
ಗುರು ಗಾಡಿ ಎಲ್ಲ ಲೋಡ್ ಮಾಡಿಸ್ಕೊಂಬಿಟ್ಟು ಈಗ ನೆಕ್ಸ್ಟ್ ಊರ್ ಕಡೆ ಹೊರಟಿದ್ದೀನಿ. ಇಷ್ಟೇ ಎಷ್ಟಪ್ಪ ಹಾಕಿರೋದು ಅಂದ್ರೆ ಏಳು ಬಳೆ ಮತ್ತೆ ಒಂದು ಅದ್ರ ಕ್ಯಾಪು. ಟೋಟಲ್ ಎಷ್ಟಪ್ಪ ಆಗಿದೆ ಅಂದ್ರೆ ಮೂರು ಸಾವಿರ ಆಗೈತೆ ಎಲ್ಲದ್ರಿಂದ. ನೆಕ್ಸ್ಟ್ ಇನ್ನ ಅನ್ಲೋಡ್ ಮಾಡ್ಬಿಟ್ಟು ಸಿಗ್ತೀನಿ. ಯಾಕಪ್ಪ ಅಂದ್ರೆ ರೋಡ್ ತೋರಿಸಿ ತೋರಿಸಿ ನಂಗೆ ಬೇಜಾರಾಗೈತೆ. ಯಾಕೆಂದ್ರೆ ಒಂಚೂರು ರೋಡ್ ಅಂತೂ ಚೆನ್ನಾಗಿಲ್ಲ, ಮಳೆ ನಿಧಾನಕ್ಕೆ ತಗೊಂಡೋಗ್ಬೇಕು, ಇಲ್ಲ ಹೊಡೆದೋಗ್ತವೆಲ್ಲ. ನಿಮಗೆ ಇನ್ನು ಅನ್ಲೋಡಿಂಗ್ ಪಾಯಿಂಟ್ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ ಗುರು. ಹಂಗೆ ಲೋಡ್ ಮಾಡ್ಕೊಂಡು ಸೀದಾ ಹಂಗೆ ಮುಂದೆ ಬಂದೆ ರೈಲ್ವೆ ಗೇಟ್ ಹತ್ರ. ನೋಡಿ ಇಲ್ಲಿ ನಮ್ಮ ರಾಜನು ಬರ್ತಾವನಿ ಸಾಹೇಬ್ರು. ಗುರು ಫೈನಲಿ ಅನ್ಲೋಡಿಂಗ್ ಪಾಯಿಂಟ್ ಹತ್ರ ಬಂದೆ. ಅನ್ಲೋಡ್ ಮಾಡ್ತಾವ್ರೆ, ಇನ್ನೂ ಬಂದಿಲ್ಲ, ಬಟ್ ಇನ್ನೊಂದು ಹತ್ತು ನಿಮಿಷ ಮಾಡ್ತಾರೆ. ಇದೇ ಹೊಸ ಮನೆ, ನಮ್ಮ ಫ್ರೆಂಡ್ ಅವ್ರದ್ದೇನೆ ಇದನ್ನು ತೆಗ್ದಿದ್ರಲ್ಲ ಅಲ್ಲಿಗೆ ಇಳ್ಸೋದು.